ಮಾಡಿದ್ರು. ಗಂಡನ್ ಕೇಳಿ ಬರ್ತೀನಿ ಅಂದ್ಲ. ಕೇಳವ ಹಂಗಾರ ಅಂದಿದ್ಲು. ಮುಂಜಾನೆ ಎದ್ದು ಕೇಳಿದ್ರೆ ಈಗ ಬೇಡ ಮತ್ ಹೋಗಂತೆ ಅಂತಾನ. ಹಚ್ಚಡದ ಪದರಾಗ ಅಚ್ಚ ಮಲ್ಲಿಗೆ ಹೂವ ಬಿಚ್ಚಿ ನನ್ನ ಮೇಲೆ ಒಗೆವಂತ ರಾಯರನ್ನ ಬಿಟ್ಟು ಹ್ಯಾಂಗ ಬರಲೆ ಹಡಿದವ ಅಂದ್ಲ. ಚಂದಾಗಿ ಬಾಳೆ ಮಾಡಿ ನಾಳೆ ಕರೀಲಾರ್ದ ಬಂದು ತವ್ರ ಮನೆಗೆ ಕುಂತೆ ಅಂದ್ರೆ ಯಾರು ಕೆಟ್ಟ ಹೆಸರು ತರಕ್ಕೆ? ಏನ್ ನಾವು ತವ್ರ ಮನೆಯವರು ಬಡವರು ಅನ್ನೋದಕ್ಕೆ ಬರೋದಿಲ್ಲ ಅಂದ್ಲ. ಯಾಕೆ ಹಂಗಂತೀವ ಅಲ್ಲವ? ಹುಣ್ಣಿಮೆ ರಾತ್ರಿ ಅಂಗಳದಾಗ ಕುತ್ಕೊಂಡು ಮಲಿ ಕುಡಿಸೋ ಮುಂದ ಚಂದಪ್ಪ ನೋಡಿ ದೃಷ್ಟಿ ಪೆಟ್ಟಿಗಿಟ್ಟಾನಂತೆ. ಸೆರಗ ಮರಿ ಮಾಡಿ ಹಾಲು ಉಣಿಸಿ ಬೆಳೆಸಿದ ತಾಯಿ ನನ್ನ, ಆ ತವರ ನಾನು ಮರಿತೇನವ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡಿಲಿರುವ ಕರಕೆಯ ಕುಡಿಹಾಂಗ ಹಬಲೇ ನಿಮ್ಮ ರಸಬಳಿ. ಹೊಳೆದಂಡಿ ಮ್ಯಾಗ ಕರಿಕೆ ಕುಡಿ ನಡಮಠ ನಿಂತಿರುತ್ತೆ. ನಾನು ತವರು ಮನೆ ಅನ್ನೋದು ಅಷ್ಟು ಭದ್ರ ಆಗ್ಬೇಕು. ಗಂಡಂದೇನು ಮಾತದೆ ನಡಿ ಅಂತ ಹೇಳಿ ಬಂದು ಗಂಡನ ಮುಂದೆ ನಿಂತಲ. ಇನ್ನೀಕೆ ಬಗ್ಗುದಿಲ್ಲ ಅನ್ನೋದು ಗೊತ್ತಾತ. ಭಾಳ ದಿವಸ ನಿಲ್ಬೇಡ, ಹಿಂಗೆ ಹೋಗಿ ಹಿಂಗೆ ಬಂದು ಬಿಡು ಅಂದ. ತಾಯಿ ಮಗಳು ಒಂದಾಗಿ ಹೋಗ್ಬಿಟ್ರು. ಹೆಂಡತಿ ಕಳ್ಸೋ ಮಟ್ಟ ಕಳಿಸಿದಾಗ ಕಳಿಸಿದ ಮ್ಯಾಗ ಮನಿ ಒಂದು ಮನಿ ಬಣ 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 ಎಲ್ಲಾರ ಬಳಿ ಸಪ್ಪಳ ಆಗ್ಬೇಕು, ಗರಗ್ಗನ ಹೊಳ್ಳಿ ನೋಡ. ಮಂದಿ ಹೆಣ್ಮಕ್ಳು ಹಿಂಗ್ಯಾಕೆ ನೋಡ್ತಾನೆ ಇವ ಅನ್ಬೋದು. ಪಾಡಲ್ ತೆಗೀದ ಅಂದವ, ಎಲ್ಲಾರ ಹೊಡಿಸ್ಕೊಳ್ಳಲೆಕ್ಕಿದ, ಬೇಡ ಬೇಡ. ಬಂದು ಕಟ್ಟಿ ಮ್ಯಾಗ ಹಿಂಗೆ ಕುಂತಿದ್ದ. ಎದುರಿಗೆ ಮನೆ ಹೆಣ್ಮಕ್ಳು ನೀರಿಗೆ ಹೊಂಟಿದ್ಲು. ತಮ್ಮ ಯಾಕ ಮಾರಿ ಸ್ನಾನ ಮಾಡಿಯಲ್ಲ ಅಂದ. ಒಳಗೆ ಹೆಂಡ್ತಿಲ್ಲದೊಂದು, ಈಕೆ ಕೇಳಿದ್ದೊಂದು. ಹಿಂಗ ಅಂದ. ಅಡಿಗೆಯ ಮನೆಯಾಗ ಮಡದಿಗೆ ಸುಳುವಿಲ್ಲ, ಅಡಿಗೆ ಬಾಯಿಗೆ ರುಚಿ ಇಲ್ಲ ಹಡೆದವ, ಮಡದಿ ತವರಿಗೆ ಹೋಗ್ಯಾಳ. ಏನ್ ಹುಚ್ಚದ ಏತಮ್ಮ ಅನ್ಲಕ್, ಯಾ ಕಾಲ್ದಾಗದಿದೆ ಏನ್ ತಾನೆ? ಹೆಂಡ್ತಿ ತವ್ರ ಮನೆಗೆ ಹೋದ್ರೆ ಶಟಕ ಕುಂದಿರ್ತಾನೆ ಹುಚ್ಚ. ಮುಂದಲ್ ಬಸ್ಗೆ ಆಕಿನ ಹತ್ತಿಸ್ಬೇಕಪ್ಪ, ಹಿಂದಲ್ ಬಸ್ ಹತ್ಕೊಂಡು ಹೋಗಿ ಬಿಡ್ಬೇಕು ಅನ್ಲಕ್ಕಿ. ಭಾಳ ಮಂದಿ ಹಿಂಗ ಇರ್ತಾರೆ ನೋಡ್ರಿ ಅಲ್ಲಿ ನೀವು. ಹೆಂಡ್ತಿ ತವ್ರ ಮನೆಗೆ ಹೋದಂದ್ರೆ ತಲೆಯಾಗ ಹುಳ ಎದ್ದೇ ಬಿಡ್ತಾವ. ತೊಗರಿ ತಿಪ್ಪನಂತ ಒಬ್ಬ ಹೋದನ್ರಿ ಹಿಂದ್ಗುಂಟ. ಹೆಂಡ್ತಿ ಹೋದ ಕೂಡಲೇ ಅಳಿಯ ಬಂದನ ಅಂದ್ಕೊಳ್ಳಿ, ಅವ್ರ ಅತ್ತಿಗೆ ಅಂತ ಖುಷಿ ಅಂತೀರಿ ನೀವು. ಹೊಸ ಅಳಿಯನ್ ನೋಡಿ ಅತ್ತಿ ಹೆಂಗ್ ಓಣಿ ತುಂಬ ಅಡ್ಡಾಡಿದ್ಲು ಗೊತ್ತದ ಕತಿ, ಅದನ್ನೇನ್ ನಾ ಹೇಳುದಿಲ್ಲ. ಅಳಿಯನ್ನ ಭಾಳ ಪ್ರೀತಿ ಇದ್ಲು. ಅವತ್ತಕ್ಕಿ ಸ್ಪೆಷಲ್ ಏನ್ ಮಾಡ್ಬಿಟ್ರು ಊಟಕ್ಕಂದ್ರೆ ಗೋಧಿ ಹುಗ್ಗಿ ಮಾಡಿದ್ಲು. ಗೋಧಿ ಹುಗ್ಗಿ ಮಾಡಿದ್ಲು. ಮತ್ತು ಊಟಕ್ಕೆ ತಾಟೆ ಅಂತ ಇರ್ತಿದ್ವು ಅವಾಗ, ದೊಡ್ಡ ದೊಡ್ಡ ತಾಬಂಡಿ, ಹಂಚಿನ ಗಂಗಾಳೆ. ಈಗ ನೀವು ಯಾರಾದ್ರ ಮನೆಗೆ ಊಟಕ್ಕೆ ಹೋದ್ರಿ ಅಂದ್ರೆ ಸ್ವೀಟ್ ಎರಡು ಮಾಡಿಸಿದ್ರು ಅಂತಾರ. ಒಂದು ಸ್ವೀಟ್ ಏನ, ಒಂದು ಗೋಲಿ ಗುಂಡಾದಟ್ಟು, ಒಂದು ಡ್ರೈ ಜಾಮೂನ್, ಒಂದ ದವಡಿಗಾಟಿ, ಒಂದು ಹಲಪಿ, ಎರಡು ಸ್ವೀಟ್. ನಮ್ಮದು ಎಂತದ ದೊಡ್ಡದೊಂದು ತಾಬಂಡಿ, ಅದ್ರ ತುಂಬ ಗೋಧಿ ಹುಗ್ಗಿ, ಇಷ್ಟಾಕನ ಹೆರತುಪ್ಪ, ಅದ್ರಾಗ ಹಾಲು ಹಾಕೊಂಡು ಹವಣ ಸೀರ್ ಹದ ಮಾಡಿ ಸ್ವರ್ರ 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 ಹೊಡ್ಯಾಕ ಹತ್ಬಿಟ್ರೆ ಮುಂಗೈ ಗುಂಟ ಜೋರ ಬರ ಇಳಿತಿರ್ಬೇಕು. ಹಿಂಗೆ ಹಿಂಗೆ ಕೆಳಗೆ ಇಳಿತಿರ್ಬೇಕು, ಅದನ್ನ ಇಳೆ ಮುಂದೆ ಹಿಂಗೆ ಇದ್ರ ನೆಕ್ಬೇಕು, ಹಿಂಗೆ ಇದ್ರ ನೆಕ್ಬೇಕು. ಹಿಂಗೆ ಗೋಧಿ ಹುಗ್ಗಿ ಊಟ ನಮ್ಗೆ. ಅತ್ತಿ ಗೋಧಿ ಹುಗ್ಗಿ ಮಾಡಿದ್ಲು. ಆದ್ರಕಿ ತುಪ್ಪದ ಮ್ಯಾಗ ಭಾಳ ಮಾಯಿದ್ಲ್ರಿ, ಸೂಜಿಲೆ ತುಪ್ಪ ನೀಡಕ್ಕೆ.
ಇವ ಏನ್ ಮಾಡಿಬಿಟ್ಟ ಪುಣ್ಯಾತ್ಮ, ಗೋಧಿ ಹುಗ್ಗಿ ನೀಡಿದ ಕೂಡಲೇ ತಾಬಂಡ್ಯಾಗ ನಟ್ ನಡು ದೊಡ್ಡ ಒಂದು ಸರ್ಕಾರಿ ಒಡ್ಡು ಹಾಕಿದಂಗೆ ಗೋಧಿ ಹುಗ್ಗಿ ಒಡ್ಡು ಹಾಕಿದ. ಒಂದ್ ಕಡೆ ಹಾಲು ನೀಡಿಸ್ಕೋಬೇಕು, ಒಂದ್ ಕಡೆ ತುಪ್ಪ ನೀಡಿಸ್ಕೋಬೇಕು ಅಂತ. ಅವ್ರ ಅತ್ತಿ ನೋಡಿಯ ಸೂಜಿಲೆ ತುಪ್ಪ ನೀಡಕ್ಕೆ, ಇವ ನೋಡಿಯ ಸರ್ಕಾರಿ ಒಡ್ಡು ಹಾಕ್ಯಾನ. ಏನ್ ಮಾಡ್ಬೇಕು? ಆಕಿ ಈಟ ಗಿಂಡಿ ಇತ್ತದ ತುಪ್ಪದ ಬೆಚ್ಚಗ್ ಮಾಡಕ್ ಇಟ್ಟಿದ್ಲು. ಅದನ್ನ ತಗೊಂಬಂದು ನೀಡಕ್ ಹೋದ್ಲು, ಲೆಕ್ಕ ತಪ್ಪಿಬಿಡ್ತು. ಗಿಂಡ್ಯನ್ ತುಪ್ಪ ಓಟು ಹೊತ್ಕೊಂಡು ಅಳಿಯನ್ ತಾಟ್ನಿಗೆ ಬಿದ್ದು ಬಿಡ್ತತಿರ್ತು. ಯಪ್ಪ ಹೋತೋ ತುಪ್ಪ, ಯಪ್ಪ ತಿಪ್ಪ ಹೋತೋ ತುಪ್ಪ, ಏನ್ ಮಾಡ್ಬೇಕು ಅನ್ನೋದು ಸಂಕಟ ಆತ ಆಕಿಗೆ. ಕಡೆಗೆ ಏನ್ ವಿಚಾರ ಮಾಡಿದ್ರು, ಪತಿಗೆಟ್ರು ಚಿಂತಿಲ್ಲ, ಇವಂಗ ಒಬ್ಬಂಗ ಬಿಡಬಾರ್ದು, ಇದನ್ನ ನಾನು ಉಣ್ಬೇಕು ಉಣ್ಪುಟ್ಟ ಅಂದ್ಲು. ಏನಂದ್ಲು, ತಮ್ಮ ದಿನಾನ ಮಕ್ಕಳ ಜೊತೆ ಊಟ ಮಾಡಿ ಮಾಡಿ ರೂಢಿಯಪ್ಪ ನಮಗ, ಹಳೆಯ ಅಂದ್ರೆ ಬೇರೆ ಅಲ್ಲ, ಮಕ್ಕಳು ಅಂದ್ರೆ ಬೇರೆ ಅಲ್ಲ, ನಿನ್ ಜೊತೆಗೆ ನಾನು ಊಟ ಮಾಡ್ತೇನೆ ಅಂದ್ಲು. ಯಾರು ಬೇಡ ಅಂತಾರ ತೆವಾ ಬಾ ಕುಂದ್ರ ಅಂದ. ಅತ್ತಿ ಎಳೆ ಇದ್ರ ಬದ್ರ ಕುಂತ್ರ. ಅತ್ತಿ ಕತೆ ಹೇಳಕ್ ಶುರು ಮಾಡಿದ್ಲು, ಯಪ್ಪ ತಮ್ಮ ನಿನ್ನೆ ಯಾ ನಾಡ ಮಳೆ ಹೊಡಿತ ಯಪ್ಪ, ನಾವು ನೋಡಿ ಅಲ್ಲ ಹೆಸರು ಹಾಕಿದ್ವಿ ಸರ್ಕಾರಿ ಒಡ್ಡು ತಮ್ಮ ಹೊಲದಾಗ ನೀರ್ ನಿಂತ ಕೊಳತ್ ಹೊಕ್ಕಿತ್ತು, ಮನ್ಯಾಗ ನೋಡಿ ಗಂಡಸರಿಲ್ಲ, ಏನ್ ಮಾಡ್ರಪ್ಪ, ನಾನ ಒಂದು ಬಾಯಿಗುದ್ದಿ ತಗೊಂಡೋಗಿ ಒಟ್ನ್ಯಾಗ ಹಿಂಗ್ ಹರಿ ಮಾಡಿ ಬಂದ್ಬಿಟ್ಟಿ ತಮ್ಮ ಅಂತೇಳಿ ಗೋಧಿ ಹುಗ್ಗಿ ಒಟ್ನ್ಯಾಗ ಬಳ್ಳ ಹಾಕಿ ಹಿಂಗ್ ಹರಿ ಮಾಡಿಬಿಟ್ಲತ್ತಿರ್ತ. ಯಾವಾಗ ಗೋಧಿ ಹುಗ್ಗಿ ಒಟ್ನ್ಯಾಗ ಬಳ್ಳ ಹಾಕಿ ಹರಿ ಮಾಡಿದ್ಲು, ಅಳಿಯನ್ ಕಡೆಗಿದ್ದು ತುಪ್ಪೋಟ್ ಹರಿದ ಅತ್ತಿ ಕಡೆಗೆ ಬಂತು. ಅಲ್ಲೆಲ್ಲೆಲ್ಲೆಲ್ಲಿ ಅಂದವ ನಮ್ಮ ಅತ್ತಿ ತುಪ್ಪಕ್ಕ ಲೆಕ್ಕ ಇಟ್ಟಾಳ, ಬಾ ನಿನ್ನ ಮಾಡ್ತೀನಿ ಅಂದ. ಉಲ್ಟಾ ಕತೆ ಹೇಳ್ದ, ಅತ್ತೆವ ನಾ ನಿನ್ನೆ ನಿಮ್ಮ ಊರಿಗೆ ಬರವ, ಯವ್ವ ನಿನಗೆ ಹೇಳ್ತೇನೆ, ನಮ್ಮ ಊರ್ ಕತ್ರಿ ನೋಡಿ ಅಲ್ಲ, ನಾಲ್ಕು ರಸ್ತಾ ಒಂದ ಕಡೆ ಕೂಡ್ತವ್ವ, ಈ ಕಡೆ ಒಂದು ಲಾರಿ ಬಂತು, ಈ ಕಡೆ ಒಂದು ಬಸ್ ಬಂತು, ಈ ಕಡೆ ಒಂದು ಜೀಪ್ ಬಂತು, ಈ ಕಡೆ ಒಂದು ಕಾರ್ ಬಂತು, ಯವ್ವ ನಿನಗೆ ಹೇಳ್ತೇನೆ, ಒಂದಕ್ಕೊಂದು ಡಿಕ್ಕಿ ಹೊಡೆದು ಬಿಟ್ರೆ ಗಿಜಿ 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 ಗಿಜಿ. ಆ ಗೋಧಿ ಹುಗ್ಗಿ ಓಟ ತುಪ್ಪದಾಗ ಕಲಿಸ್ಬಿಟ್ಟು ಅದನ್ನ ಗಿಜಿ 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 ಗಿಜಿ. ಹೌದನೇ ಅಪ್ಪ ಅನ್ಲಕ್ಕಿ. ತಮ್ಮ ಮಂಗಳಾರಿ ಹೊತ್ತ ದಾನಮ್ಗೆ ಒಪ್ಪತ್ತದಿನ, ನಾನು ಉಣ್ಣಂಗಿಲ್ಲ, ನೀವು ಉಣ್ಣೆಪ್ಪ ಅಂದ್ಲು. ಅತ್ತಿ ಬೆರಿಕೆ ಅಂದ್ರೆ ಅಳಿಯ, ಅಳಿಯ ಬೆರಿಕೆ ಅಂದ್ರೆ ಅತ್ತಿ, ಇಬ್ರು ಈ ನಮೂನಿ ಇರ್ತಾರ. ನಮ್ಮ ರಸಿಕ್ರ, ನಮ್ಮ ಜನ ಹೆಂಗ ಒಬ್ರಿಗೊಬ್ರು ರಸಿಕ್ತನದೊಳಗೆ ಬಾಳೆ ಮಾಡ್ತಿದ್ರು ಅಂದ್ರ, ಏನು ಒಂದೊಂದು ಊಟಕ್ಕೆ ಒಂದೊಂದು ದಿನಸ್ ಬ್ಯಾರೇನ. ಮತ್ತ ಊರಿಗೆ ಹೋಗಂದ್ರೆ ಹೆಂಗ ಹೋದನ, 4 ದಿವಸ ಆದ್ರೆ ಜಗ ಬೀಳಲ್ಲ ಜಪ್ಪನು ಅಲ್ಲ. ಹೇಳ್ತಾನಲ್ಲ, ಓಣ್ಯಾಗ ಮಂದಿ ಒಂದ್ ನಮೂನಿ ಮಾತಾಡಕತ್ತಾರ, ಊರಿಗೆ ಹೋಗಂದ್ಲು. ಇಬ್ರು ಕೂಡಿ ಹೋಗೋಣಂದ. ಏ ಇಲ್ಲ, ಇವತ್ತು ನೀವು ಹೋಗ್ರಿ, ನಾ ನಾಳೆ ಬರ್ತೀನಿ, ಬರ ಮುಂದೆ ಉಂಡಿ ಮಾಡ್ಕೊಂಡ್ ಬರ್ತೇನೆ ಅಂದ್ಲು. ಏ ಬರ್ಬೇಕು ನೋಡಂಗಾರ ಅಂದ. ಬರ್ತೀನಿ ಅಂದ. ಊರಿಗೆ ಬಂದನ್ರಿ. ಈಗ ಹೆಂಗೆ ನಿಮ್ಮ ಊರಾಗ ಒಂದು ಕಾರ್ಯಕ್ರಮ ಅದ, ಹಿಂಗೇನೋ ಒಂದು ಕಾರ್ಯಕ್ರಮ ಇತ್ತು. ಬಂದ ಮಂದ್ಯಾಗ ಹಿಂಗೆ ನಡು ಕುಂತ.
ಈತ ಕಾರ್ಯಕ್ರಮ ಶುರುವಾತು, ಇವ ಕನಸಿನ ಲೋಕದಾಗ ಹೋಗ್ಬಿಟ್ಟೆ. ಕನಸಿನಾಗ ಹೆಂಡತಿ ಊರಿಂದ ಬಂದಂಗಾತ. ಡಬ್ಬೆನ ಉಂಡಿ ತೆಗೆದು ಬಾಯಾಗ ಇಟ್ಟಂಗಾತು, ಕಚಕ್ಕನ ಕಚ್ಚಿಬಿಟ್ಟ. ಮುಂದೆ ಕುಂತ ಅವ ಸರ್ತ್ ನಿಂತ ಕಪಾಳ ಹೊಡೆದು ಬಿಟ್ರ ಬೋಳಿ ಹತ್ತಿ ಬಿದ್ದು ಬಿಟ್ಟಿದ್ದ ಅವ. ಎಲ್ಲಿ ಕುಂತೀನಿ ಅನ್ನೋದ ಕಬ್ರ ತೆಪ್ಪ ಹೋಗಿಬಿಟ್ಟಿತ್ತ ಅವ. ಅದು ಏನಾಗ್ಬಿಟ್ಟಿತ್ತಂದ್ರ ಆ ಉಂಡಿ ಕನಸಿನ್ಯಾಗ ರೀ, ಮುಂದೆ ಕುಂತವನು ಕುತ್ತಿಗೆ ಮ್ಯಾಗ ಒಂದು ವಾಳದ ಗಂಟಿತ್ತ, ಆ ಗಂಟಿ ಬಾಯಿ ಹಾಕಿಬಿಟ್ಟಿತ್ತು.